ಎಲ್ಲರಿಗೂ ನಮಸ್ಕಾರ. ಕೆಲವೊಂದಿಷ್ಟು ಪರೀಕ್ಷಾ ಕ್ರಮಗಳಲ್ಲಿ ಬದಲಾವಣೆಗಳನ್ನು ಮಾಡಿದ್ದಾರೆ. ಸೊ ಇದು ಮಿಡ್ ಟರ್ಮಿಂದ ಏನಾಗ್ತದಪ್ಪ ಅಂದ್ರೆ ಪ್ರಥಮ PUC ವಿದ್ಯಾರ್ಥಿಗಳಿಗೂ ಮತ್ತು ದ್ವಿತೀಯ PUC ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ಅಪ್ಲಿಕೇಬಲ್ ಆಗುವಂತೆ ಕೆಲವೊಂದಿಷ್ಟು ಪರೀಕ್ಷಾ ಕ್ರಮದಲ್ಲಿ ಬದಲಾವಣೆಗಳಾಗ್ಯಾವ. ಏನೇನು ಬದಲಾವಣೆಗಳಾಗ್ಯಾವ ಅನ್ನೋದನ್ನು ನಾವು ಸ್ವಲ್ಪ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾವು ಏನು ಮಾಡೋಣ ಅಂದ್ರೆ ಡಿಸ್ಕಷನ್ ಮಾಡೋಣ. ಈಗಾಗಲೇ ದ್ವಿತೀಯ PUC ಸಂಬಂಧಪಟ್ಟಂಗ 3 ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಬಂದಿದ್ದಾವೆ. ಸೊ ಅದನ್ನು ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಒಳಗೆ, ನೀವು ಆಮೇಲೆ ಚೆಕ್ ಮಾಡ್ಕೊಡ್ರಿ. ಮೊದಲನೇ ಬದಲಾವಣೆ ಏನು ಅಂತ ಹೇಳಿ ಅಂದಾಗ, ಹಿಂದೆ 100 ಅಂಕದ ಪ್ರಶ್ನೆ ಪತ್ರಿಕೆಗಳು ಇರ್ತಿದ್ವು. ನಮಗೆ 100 ಅಂಕದ ಪ್ರಶ್ನೆ ಪತ್ರಿಕೆಗಳು ಇರ್ತಿದ್ವು. ಅದರ ಪ್ರಕಾರ ನಾವು ಏನು ಮಾಡ್ತಿದ್ವಿ ಅಂತ ಹೇಳಿ ಅಂದಾಗ 100 ಅಂಕಗಳಿಗೆ ನಮಗೆ ಟೈಮಿಂಗ್ ಏಟ್ ಕೊಟ್ಟಿದ್ರಂದ್ರೆ 3 ಗಂಟೆ, 3 ಗಂಟೆ ನಮಗೆ ಬರೀಲಿಕ್ಕೆ ಕೊಟ್ಟಿದ್ರು. 15 ನಿಮಿಷ ನಮ್ಗೆ ಏನು ಮಾಡ್ತಿದ್ರು ಅಂದ್ರೆ ಕ್ವಶನ್ ಪೇಪರನ್ನು ಓದ್ಲಕ್ಕೆ ಕೊಡ್ತಿದ್ರು. ಅಟ್ ಪ್ರೆಸೆಂಟ್ ಏನಾಗ್ಯದಪ್ಪ ಅಂದ್ರೆ 100 ಅಂಕಗಳಿಗಿರುವಂತಹ ಪ್ರಶ್ನೆ ಪತ್ರಿಕೆ 80 ಅಂಕಗಳಿಗೆ ಕಡಿಮೆ ಆಗ್ಯದ ಅನ್ನೋದು ನಿಮಗೆಲ್ಲರಿಗೆ ಗೊತ್ತದ. ಹಂಗಾಗಿ 80 ಅಥವಾ ಕೆಲವೊಂದು ಸಬ್ಜೆಕ್ಟ್ 70 ಅಂಕಗಳಿಗೆ ಕಡಿಮೆ ಮಾಡಿದಾರ. ಹಂಗಾಗಿ ಅಟ್ ಪ್ರೆಸೆಂಟ್ ಏನ್ ಮಾಡಿದಾರ ಅಂದ್ರ ಟೋಟಲ್ ಅವಧಿ ಮೊದಲು ಎಷ್ಟು ಅವಧಿ ಇತ್ತು ಅಂತೇಳಿ ಅಂದಾಗ 3 ಗಂಟೆ 15 ನಿಮಿಷ, 3 ಗಂಟೆ 15 ನಿಮಿಷ, 15 ನಿಮಿಷ ಕ್ವಶನ್ ಪೇಪರ್ ಓದ್ಲಕ್ಕ, 3 ಗಂಟೆ ಬರೀಲಕ್ಕ. ಬಟ್ ಪ್ರಸ್ತುತ ಏನ್ ಮಾಡಿದಾರ ಅಂತೇಳಿ ಅಂದಾಗ 3 ಗಂಟೆ, ಟೋಟಲ್ಲೇ 3 ಗಂಟೆ. ಮೊದಲಿದ್ದಿದ್ದು ಎಷ್ಟು? 3 ಗಂಟೆ 15, ಟೋಟಲ್ಲೇ 3 ಗಂಟೆಗಳನ್ನ ಮಾಡಿದಾರ. ಇದರಲ್ಲಿ 2 ಗಂಟೆ 45 ನಿಮಿಷ ನೀವೇನ್ ಮಾಡ್ಬೋದು ಅಂದ್ರೆ ಪೇಪರನ್ನ ಬರೀಬಹುದು. 15 ನಿಮಿಷ ಏನ್ ಮಾಡ್ಬೋದು ಅಂದ್ರೆ ನೀವು ಪ್ರಶ್ನೆ ಪತ್ರಿಕೆಯನ್ನ ಓದ್ಕೋಬಹುದು ಅಂತೇಳಿ ಹೇಳಿದಾರೆ ನೋಡ್ರಿ. ವಿದ್ಯಾರ್ಥಿಗಳು ಪ್ರಶ್ನೆ ಪತ್ರಿಕೆಗಳನ್ನು ಓದಿಕೊಳ್ಳಲು 15 ನಿಮಿಷಗಳು ಕಾಲಾವಕಾಶವನ್ನು ಹಾಗೂ ಉತ್ತರಿಸಲು 2 ಗಂಟೆ 45 ನಿಮಿಷಗಳನ್ನು ನೀಡಲಾಗಿದೆ ಅಂತೇಳಿ ನಾವು ನೋಡ್ತೀವಿ. ಇದೊಂದು ನಮ್ಮಲ್ಲಿ ಆದಂತ ಏನಪ್ಪ ಅಂದ್ರೆ ಚೇಂಜಸ್ ಅಂತೇಳಿ ನೋಡ್ತೀವಿ. ನೆಕ್ಸ್ಟ್ ಮುಂದೆ ಹೋದಾಗ ಹಿಂದೂಸ್ತಾನಿ ಸಂಗೀತ ವಿಷಯ 60-40 ಇರೋದ್ರಿಂದ ಅದರ ಟೈಮಿಂಗ್ನಲ್ಲಿ ಏನೂ ಬದಲಾವಣೆ ಇಲ್ಲ ಅನ್ನೋದನ್ನ ಅವರು ಖಚಿತಪಡಿಸಿದ್ದಾರೆ. ಇನ್ನೂ ಒಂದೆರಡು ಪಾಯಿಂಟ್ಗಳ ಬದಲಾವಣೆ ಆಗಿದಾವ. ನೆಕ್ಸ್ಟ್ ಪರೀಕ್ಷಾ ಅವಧಿಯನ್ನ ಅವ್ರೇನು ಹೇಳಿದಾರೆ ಅಂದ್ರೆ ಬೆಳಿಗ್ಗೆ 10 ಗಂಟೆಯಿಂದ 1 ಗಂಟೆವರೆಗೆ, 10 ಗಂಟೆಯಿಂದ 1 ಗಂಟೆ ಒಳಗಡೆ ನಡೆಸಬೇಕು. ಇಲ್ಲಿಕಪ್ಪ ಅಂದ್ರ 2 ಗಂಟೆಯಿಂದ 5 ಗಂಟೆವರೆಗೆ ಆದ್ರೂ ನೀವು ಪರೀಕ್ಷೆಯನ್ನ ತೆಗೆದುಕೊಳ್ಳಬಹುದು. 2 ಅವಧಿಗಳಿಗೆ ನಾವೇನ್ ಮಾಡಬಹುದು ಅಂದ್ರ ಪರೀಕ್ಷೆಗಳನ್ನ ತೆಗೆದುಕೊಳ್ಳಬಹುದು ಅಂತೇಳಿ. ಅದು ಮಿಡ್ ಟರ್ಮ್ ಆಗಿರ್ಬೋದು ಅಥವಾ ಫ್ಯೂಚರ್ಲಿ ಎನ್ಯುವಲ್ ಆಗಿರ್ಬೋದು, ಅದರ ಅಪ್ಡೇಟ್ ಬರ್ತದ. At present mid term, so morning session ಆದ್ರೂ ಇರ್ಬೋದು, ಈವ್ನಿಂಗ್ ಸೆಷನ್ ಆದ್ರೂ ಇರ್ಬೋದು. ಅದರ ಪ್ರಕಾರ ನಿಮ್ಮ ಟೈಮ್ ಟೇಬಲ್ ಬಂದಾಗ ನಾವು ತಿಳಿಸ್ಕೊಡ್ತೀವಿ. ಆ ಟೈಮ್ ಟೇಬಲ್ ಪ್ರಕಾರ ನೀವೇನ್ ಮಾಡ್ಬೋದು ಅಂದ್ರ ಫಾಲೋ ಮಾಡ್ಬೋದು. ಬಿಫೋರ್ ಮುಂದಿನ ಮೂರನೇ ಪಾಯಿಂಟ್ ಹೋಗೋಕ್ಕಿಂತ ಮುಂಚೆ ಇಲ್ಲೊಂದು ಏನದಪ್ಪ ಅಂದ್ರೆ ನಿಮ್ಗೆ ಅನೌನ್ಸ್ಮೆಂಟ್ ಅಂತ ನೋಡ್ರಿ. ಏನ್ ಅನೌನ್ಸ್ಮೆಂಟ್ ಅಂತ ಹೇಳಿ ಅಂದಾಗ ನಮ್ಮ ಚಾನಲ್ನಲ್ಲಿ ಸೊ ಅಕೌಂಟೆನ್ಸಿ ಎಕನಾಮಿಕ್ಸ್ ನೋಡಿ, ಅಕೌಂಟೆನ್ಸಿ ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತ ಹಲವಾರು ವಿಷಯಗಳು ನೋಡಿ. ಇಲ್ಲಿ ಅಕೌಂಟೆನ್ಸಿಗೆ ಸಂಬಂಧಪಟ್ಟಂತ ವಿಷಯಗಳದಾವ, ಎಕನಾಮಿಕ್ಸ್ಗೆ ಸಂಬಂಧಪಟ್ಟಂತ ವಿಷಯಗಳದಾವ. ನೀವು ಪ್ಲೇಲಿಸ್ಟಿಗೆ ಹೋಗುವುದರ ಮೂಲಕ ನೀವೆಲ್ಲ ವಿಷಯಗಳನ್ನ ನೋಡ್ಕೊಳ್ಬಹುದು ಅಂತೇಳಿ ಹೇಳ್ತಾ, ನಮ್ಮ ಚಾನಲಲ್ಲಿ ಎಲ್ಲ ವಿಷಯದ ಸಂಬಂಧಪಟ್ಟಂಗ 1 ಅಂಕದ ಪ್ರಶ್ನೆಗಳು ಮತ್ತು 2 ಅಂಕದ ಪ್ರಶ್ನೆಗಳು ಸಂಬಂಧಪಟ್ಟಂತೆ ಒಂದು ವಿಡಿಯೋವನ್ನು ಮಾಡುವಂಥ ಕೆಲಸ ಆಗ್ತದೆ ಅಂತೇಳಿ ಹೇಳ್ತಾ ನಾನು ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ಮೂರನೇ ವಿಷಯ ಏನು ಅಂತ ಹೇಳಿ ಅಂದಾಗ ಮೂರನೇ ಪಾಯಿಂಟ್ ಅಂತ ಏನಂತ ಹೇಳಿ ಅಂದಾಗ ಚಾಯ್ಸಿಂಗ್ ರಿಲೇಟೆಡ್, ಪರೀಕ್ಷೆ ಕ್ರಮದಲ್ಲಿ ಚಾಯ್ಸ್ ಯಾವ ರೀತಿ ಇರ್ತದ ಅಂತೇಳಿ ಅವ್ರು ಹೇಳಿದಾರ. ಫಾರ್ ಎಕ್ಸಾಂಪಲ್ ಅವ್ರು ಏನ್ ಹೇಳಿದಾರ ಅಂದ್ರ, ಪ್ರತಿ ವಿಷಯದ ಪತ್ರಿಕೆಯಲ್ಲಿ ವಿದ್ಯಾರ್ಥಿಗಳು ಉತ್ತರಿಸಬೇಕಾದ ಗರಿಷ್ಠ ಅಂಕಗಳಿಗೆ 50% ಅಂಕಗಳಷ್ಟು. ಎಷ್ಟ್ರಿ? 50% ಆತ್ ನೋಡ್ರಿ, 50%. ಅಂದ್ರ ಫಾರ್ ಎಕ್ಸಾಂಪಲ್ ನಿಮ್ದು 100 ಮಾರ್ಕ್ಸಿನ ಪೇಪರ್ ಇತ್ತಪ್ಪ ಅಂದ್ರ, 100 ಮಾರ್ಕ್ಸಿನ ಪೇಪರ್ ಇತ್ತಂದ್ರ ನೀವು ಪ್ರಶ್ನೆ ಪತ್ರಿಕೆಯಲ್ಲಿ ಚಾಯ್ಸಿಂಗ್ ಎಷ್ಟಿರ್ತದ, ನಿಮ್ದು ಎಷ್ಟು ಇರ್ತದಂದ್ರ 150 ಮಾರ್ಕ್ಸಿಂದ ನೀವು ಪ್ರಶ್ನೆ ಪತ್ರಿಕೆ ಬರ್ತದೆ. ಅಟ್ ಪ್ರೆಸೆಂಟ್ ನಮ್ಮದು ಎಟ್ಟದ ಪಿ 80. ಹಂಗಂದ್ರೆ ನಮ್ಮ ಪ್ರಶ್ನೆ ಪತ್ರಿಕೆ ಎಟ್ಟು ಬರ್ಬೋದು? 120 ಅಂಕಗಳಿಗೆ ನಮ್ಮದು ಏನಾಗ್ತದಂದ್ರ ಪ್ರಶ್ನೆ ಪತ್ರಿಕೆ ಬರ್ತದ. That means 50% ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಚಾಯ್ಸಿಂಗ್ ಇರ್ತದ ಅಂತೇಳಿ. 50% ಅಂದ್ರೆ ಎದ್ರಾಗ ಚಾಯ್ಸಿಂಗ್ ಇರ್ತದ ಅನ್ನೋದು ನೀವು ಪ್ರಶ್ನೆ ಪತ್ರಿಕೆ ನೋಡ್ದಾಗ ನೀವು ತಿಳ್ಕೊಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು 70 ಅಂಕದ ಪ್ರಶ್ನೆ ಪತ್ರಿಕೆ ಅದ್ ನೋಡ್ರಿ, ಅದಕ್ಕೆ 105 ಅಂಕಗಳು ಏನ್ ಮಾಡ್ತಾರ ಅಂದ್ರೆ ಪ್ರಶ್ನೆ ಪತ್ರಿಕೆಯನ್ನ ಕೊಡ್ತಾರೆ. ನಮ್ದು ಉಳಿದ ಎಲ್ಲಾ ವಿಷಯಗಳು, so accountancy, business study, economics, Kannada, English ಇವೆಲ್ಲವೂ ಏನದಾವ ಅಂದ್ರೆ 80 ಅಂಕಗಳಿಗೆ ಬರುವಂತಹ ಪ್ರಶ್ನೆ ಪತ್ರಿಕೆ ಆಗಿರ್ತದ. ಬಟ್ ಟೋಟಲ್ ಒಟ್ಟು ಪ್ರಶ್ನೆ ಪತ್ರಿಕೆಯಲ್ಲಿ ಇರುವಂತಹ ಅಂಕಗಳ ಪ್ರಮಾಣ ಎಷ್ಟಂದ್ರ 120 ಅಂಕಗಳು. ಅದರ ಸೆಕ್ಷನ್ ವೈಸ್ ನೀವು ಏನ್ ಡಿವೈಡ್ ಆಗ್ತದಲ್ಲ, ನೀವು ಕ್ವಶನ್ ಪೇಪರ್ ಅನ್ನು ನೋಡಿದ್ರೆ ನಿಮ್ಗೆ ಅರ್ಥ ಆಗುವಂತ ಸಾಧ್ಯತೆ ಆಗ್ತದ. ನೆಕ್ಸ್ಟ್ ಇನ್ನೊಂದು ಏನ್ ಹೇಳಿದಾರಪ್ಪ ಅಂದ್ರ, ಬ್ಲೂ ಪ್ರಿಂಟ್ ಒಳಗೆ ನಾವು ಏನೇ ಪ್ರಶ್ನೆ ಪತ್ರಿಕೆಗಳನ್ನ ತೆಗೆದ್ರೂ ಕೂಡ ಅದು ಬ್ಲೂ ಪ್ರಿಂಟ್ ಆಧಾರವಾಗಿರಬೇಕು ಅಂತೇಳಿ ಹೇಳಿದಾರ. ಬ್ಲೂ ಪ್ರಿಂಟ್ ಬಿಟ್ಟು ಹೊರಗೆ ಹೋಗುವಂಗಿಲ್ಲ. ಕೆಲವೊಂದು ಬಾರಿ 3 ಬ್ಲೂ ಪ್ರಿಂಟ್ಗಳನ್ನ ಬಿಟ್ಟಿದಾರ ನೋಡ್ರಿ ನಿಮ್ಮ ಸೆಕೆಂಡ್ ಇಯರ್, ಅದರ ಪ್ರಕಾರನೇ ತೆಗಿಬೇಕಂತ ಹೇಳಿದಾರ. ನೆಕ್ಸ್ಟ್ ಇನ್ನೊಂದು, ಔಟ್ ಆಫ್ ಸಿಲೆಬಸ್ ಹೋಗುವಂಗಿಲ್ಲ. ಇದೊಂದು ಒಳ್ಳೆ ಪಾಯಿಂಟ್ ನೋಡ್ರಿ, ಔಟ್ ಆಫ್ ಸಿಲೆಬಸ್ ಹೋಗುವಂಗಿಲ್ಲ. ನಾವು ಸಿಲೆಬಸ್ ಅನ್ನ ಪರ್ಫೆಕ್ಟ್ ಮಾಡಿದೆವು ಅಂದ್ರ ಮುಗೀತು, ಔಟ್ ಆಫ್ ಸಿಲೆಬಸ್ ಹೋಗುವಂಗಿಲ್ಲ ಅಂತೇಳಿ ಏನ್ ಮಾಡಿದಾರ ಅಂದ್ರ ಇದು ಕೂಡ ಒಂದು ಮಾಹಿತಿಯನ್ನ ನಮಗ ನೀಡಿದಾರ. ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸುವಾಗ ಆ ಪದಕೋಶದಲ್ಲಿ ಅಥವಾ ಕ್ವಶನ್ ಬ್ಯಾಂಕ್ ನಲ್ಲಿರುವಂತಹ ಕೊಟ್ಟಿರುವ ಪ್ರಶ್ನೆಗಳನ್ನ ಮಾತ್ರ ಕೇಳಲಿಕ್ಕೆ ಅವಕಾಶ ಅದ, ಔಟ್ ಆಫ್ ಸಿಲೆಬಸ್ ಹೋಗುವಂತ ಅವಕಾಶಗಳೆಲ್ಲ. ಫಾರ್ ಎಕ್ಸಾಂಪಲ್ ಲೆಕ್ಕಗಳಿದ್ದು ಅಂದ್ರೆ ತಿಳ್ಕೊಳ್ರಿ, ಲೆಕ್ಕಗಳಿದ್ದು ಅಂದ್ರ ಸಿಲೆಬಸ್ ಪ್ರಕಾರ ತೆಗಿಬೇಕು. ಆದ್ರ ಅಮೌಂಟ್ಗಳನ್ನ ಚೇಂಜ್ ಮಾಡ್ಲಕ್ಕ ಲೆಕ್ಕಶಾಸ್ತ್ರದವ್ರಿಗೆ ಏನ್ ಮಾಡಿದಾರ ಅಂದ್ರ ಪ್ರೊವಿಷನ್ ಕೊಟ್ಟಿದಾರ. ಇಲ್ಲಿ HOTS ಪ್ರಶ್ನೆಗಳು ಬರ್ತಾವ ನೋಡ್ರಿ. HOTS ಇದನ್ನ ಹಾಟ್ಸ್ ಅಂತ ಕೂಡ ನಾವು ಕರಿತೀವಿ. HOTS ಪ್ರಶ್ನೆಗಳು ಸ್ವಲ್ಪ ಜಾಸ್ತಿ ಮಾಡಿದಾರ. ಹೈಯರ್ ಆರ್ಡರ್ ಥಿಂಕಿಂಗ್ ಸ್ಕಿಲ್ ಪ್ರಶ್ನೆಗಳು ಪಠ್ಯಕ್ರಮದಲ್ಲಿರುವ ಯಾವ ಅಧ್ಯಾಯದಲ್ಲಿ ಬೇಕಾದರೂ ಕೇಳಬಹುದು. ನಾವು ಪರ್ಟಿಕ್ಯುಲರ್ ಆಗಿ ನಾವು HOTS ಇದ್ರಾಗೆ ಕೇಳ್ತೀವಿ, ಇದ್ರಾಗೆ ಕೇಳ್ತೀವಿ, ಇದೇ ಅಧ್ಯಾಯದಾಗ ಕೇಳ್ತೀವಿ ಅಂತ ಹೇಳಕ್ಕಾಗೋದಿಲ್ಲ. ಅವ್ರು ಯಾವ ಅಧ್ಯಾಯದಲ್ಲಿ ಬೇಕಾದರೂ ಕೇಳಬಹುದು. ಇವನ್ ಸ್ವಲ್ಪ HOTS ಅಂದ್ರೆ ಗಾಬರಿ ಆಗ್ಬೇಡ್ರಿ. ಸ್ವಲ್ಪ ಏನಿರ್ತಾವಂದ್ರೆ ಇವು ಟ್ರಿಕಿ ಕ್ವಶನ್ ಇರ್ತಾವ ಅಷ್ಟೇ. ಅದನ್ನ ಬಿಟ್ಟು ಏನಪ್ಪಾ ಅಂದ್ರ ಬಹಳ ಡಿಫಿಕಲ್ಟ್ ಇರುವಂಥದ್ದು ಇರುವುದಿಲ್ಲ. ನೀವು ಕಂಪ್ಲೀಟ್ ಆಗಿ ಓವರ್ ಆಲ್ ಸ್ಟಡಿ, ಯಾರು ಬ್ರಿಲಿಯಂಟ್ ಇರ್ತಿರಲ್ಲ, ಓವರ್ ಆಲ್ ಸ್ಟಡಿ ಮಾಡ್ತಿರಲ್ಲ, ಅವ್ರಿಗೆ ಏನಾಗ್ತಾವಂದ್ರ ಇವು HOTS ಕ್ವಶನ್ಗಳು ನಿಮಗೆ ಏನಾಗ್ತಾವಂದ್ರ ಟಚ್ ಆಗ್ತಾವ. ಅದರ್ವೈಸ್ ಸ್ವಲ್ಪ ನಿಮಗೆ ಡಿಫಿಕಲ್ಟ್ ಆಗುವಂತ ಸಾಧ್ಯತೆ ಇರ್ತದ. ಪ್ರಸ್ತುತ ಏನದಪ್ಪ ಅಂದ್ರೆ ನಾವು ವೆಬ್ ಕಾಸ್ಟಿಂಗ್ ಅಂಡರ್ನಲ್ಲಿ ಅಂದ್ರೆ ನಾವು ಬರೆಯುವಂತ ಪರೀಕ್ಷೆಯನ್ನ ಬೆಂಗಳೂರಿನಲ್ಲಿ ಕುತ್ಕೊಂಡು ನೋಡ್ತಿರ್ತಾರ. ಸೊ ಹಂಗಾಗಿ ಯಾವುದೇ ರೀತಿಯಾದ ನಕಲು ಮುಕ್ತ ಪರೀಕ್ಷೆ ನಡೆಯುವುದರಿಂದ ನಾವೇನ್ ಮಾಡ್ಬೇಕಾಗ್ತಂದ್ರ ಜಾಸ್ತಿ ಪ್ರಮಾಣದಲ್ಲಿ ಓದ್ಬೇಕಾಗ್ತದ. ನಮ್ಗೆ ಎಷ್ಟಾಗ್ತದಲ್ಲ ಅಷ್ಟು ಕ್ಲಾಸ್ಗಳನ್ನು ಕೂಡ ನಾವು ಅಪ್ಲೋಡ್ ಮಾಡ್ಲಕ್ ನಾವೇನ್ ಮಾಡ್ತೀವಿ ಅಂದ್ರ ಪ್ರಯತ್ನ ಮಾಡ್ತೀವಿ. ಈ ರೀತಿಯಾಗಿ ಏನದಾವಪ್ಪ ಅಂದ್ರೆ 4 ಪ್ರಶ್ನೆಗಳದಾವ, 4 ಪಾಯಿಂಟ್ಗಳು ನಮಗೆ ಇಲ್ಲಿ ತಿಳಿದು ಬರ್ತಾವ. ಒಂದನೇ ಪಾಯಿಂಟ್, 3 ಗಂಟೆ 15 ನಿಮಿಷ ಇರುವುದು 3 ಗಂಟೆಗೆ ತಂದಾರ. ಎರಡನೇ ಪಾಯಿಂಟ್ ಏನು ಅಂತೇಳಿ ಅಂದಾಗ ಇದು 10 ಗಂಟೆಯಿಂದ 1 ಗಂಟೆ ಅಥವಾ 2 ಗಂಟೆಯಿಂದ 5 ಗಂಟೆ. ಮಾರ್ನಿಂಗ್ ಸೆಷನ್ 10 ಗಂಟೆಯಿಂದ 1 ಗಂಟೆ ತನಕ ಇರ್ತದೆ ನಿಮ್ಮದು ಇತ್ತಂದ್ರೆ. ಸೊ ನೆಕ್ಸ್ಟ್ ಆಫ್ಟರ್ನೂನ್ದಾಗ ಯಾವಾಗ ಇರ್ಬೋದು ಅಂದ್ರೆ 2ರಿಂದ 5 ಗಂಟೆವರೆಗೆ ಇರ್ಬೋದು. ಮೂರನೇ ಪಾಯಿಂಟ್ ಏನು ಅಂತೇಳಿ ಅಂದಾಗ ನಿಮ್ಮದು 80 ಮಾರ್ಕ್ಸಿನ ಕ್ವಶನ್ ಪೇಪರ್ ಇತ್ತಂದ್ರೆ 120 ಮಾರ್ಕ್ಸಿನ ಪ್ರಶ್ನೆ ಪತ್ರಿಕೆ ಇರ್ತದೆ. ನಿಮ್ಮದು 70 ಇತ್ತಪ್ಪ ಅಂದ್ರೆ 105 ಅಂಕಗಳ ನಿಮ್ದು ಏನಾರ್ತಂದ್ರೆ ಪ್ರಶ್ನೆ ಪತ್ರಿಕೆ ಇರ್ತದೆ. ಬ್ಲೂ ಪ್ರಿಂಟ್ ಆಧಾರದ ಮೇಲೆ ಪ್ರಶ್ನೆ ಪತ್ರಿಕೆ ಒಳಗೆ ಬರ್ತದೆ. ನೆಕ್ಸ್ಟ್ ಕ್ವಶನ್ ಬ್ಯಾಂಕ್ನಲ್ಲಿರುವಂಥ ಎಲ್ಲ ಪ್ರಶ್ನೆಗಳು ಕೇಳಬೇಕು. ನೆಕ್ಸ್ಟ್ HOTSಗಳು ಯಾವ ಬೇಕಾದ ಅಧ್ಯಾಯದಿಂದ ಕೇಳಬಹುದು ಅಂತೇಳಿ ನಮಗೇನದಪ್ಪ ಅಂದ್ರೆ ಶಾಲಾ ಶಿಕ್ಷಣ, ಹೌದಾ, ಶಾಲಾ ಶಿಕ್ಷಣ ಮೌಲ್ಯ ನಿರ್ಣಯ ಮಂಡಳಿಯಿಂದ ಏನಾಗ್ತದೆ ಅಂದ್ರೆ ಬಂದಂಥ ನೋಟಿಫಿಕೇಶನ್ ಅದ. ಇದನ್ನು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇನ್ನೂ ಹಲವಾರು ದ್ವಿತೀಯ PUCಗೆ ಸಂಬಂಧಪಟ್ಟ ಹಾಗೆ ಅಥವಾ ಪ್ರಥಮ PUCಗೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳನ್ನು ನಮ್ಮ ಚಾನಲಲ್ಲಿ ನಾವು ಬೋಧಿಸುವಂಥ ಕೆಲಸವನ್ನು ಮಾಡ್ತೀವಿ. ನಿಮ್ಮೆಲ್ಲರಿಗೆ ಅನುಕೂಲ ಮಾಡುವಂಥ ಕೆಲಸ ಮಾಡುತ್ತೀವಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.